ನಮಸ್ಕಾರ ಸ್ನೇಹಿತರೆ, ರಶ್ಮಿಕಾ ಮಂದಣ್ಣ ಇತ್ತೀಚೆಗೆ ಒಂದು ಟ್ರೆಂಡಿಂಗ್ ಹೆಸರು ಅಂತಲೇ ಹೇಳ್ಬೋದು. ಕನ್ನಡದಲ್ಲಿ ಬೀಳೋದು, ಅದೇ ರೀತಿ ಹಲವಾರು ಭಾಷೆಗಳಲ್ಲಿ ಫಿಲಮ್ ಮಾಡಿ ಪುಷ್ಪ, ಪುಷ್ಪ ಟು ಈ ರೀತಿಯ ಒಂದು hit film leading leading heroine ಆಗಿ ಕಾಣಿಸ್ಕೊಂಡಿರುವ ರಶ್ಮಿಕಾ ಮಂದಣ್ಣವರು ಈಗ ತಮ್ಮ ಒಂದು ಪರ್ಸ್ನಲ್ ಲೈಫ್ನ ಒಂದು ವಿಚಾರನ ಹೇಳಿದ್ದಾರೆ. ತಮ್ಮ ಬಾಯ್ ಫ್ರೆಂಡ್ ಮತ್ತು ಅದರ ರಿಲೇಷನ್ಶಿಪ್, ಮದುವೆ ಯಾವಾಗ ಅನ್ನೋ ಒಂದು ಇಷ್ಟು ಮಾಹಿತಿಗಳನ್ನು ಅವರು ಒಂದು ಖಾಸಗಿ ಯೂಟ್ಯೂಬ್ ಚಾನಲಲ್ಲಿ ಹೇಳಿದ್ದಾರೆ. ಏನೆಲ್ಲ ಹೇಳಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕಿರಿಕ್ ಪಾರ್ಟಿ ಮೂಲಕ ರಶ್ಮಿಕಾ ಮಂದಣ್ಣವರು ಫಿಲಮ್ ಇಂಡಸ್ಟ್ರಿಗೆ ಬಂದರು. ಕಾಲೇಜಿಂದ ಓದ್ತಿರ್ಬೇಕಾದ್ರೆ ಕಿರಿಕ್ ಪಾರ್ಟಿ ಒಂದು ಸಕ್ಸಸ್ನ ಕೊಡ್ತು ಅಂತ ಹೇಳ್ಬೋದು. ರಕ್ಷಿತ್ ರಕ್ಷಿತಾ ಮಂದಣ್ಣವರಿಗೆ ಸಖತ್ತಾಗಿ ಒಳ್ಳೆ ಕ್ಯಾರೆಕ್ಟರ್ನ ಮಾಡಿದರು. ಅದೇ ರೀತಿ ಸಖತ್ತಾಗಿ ಕೂಡ ತುಂಬ ಚೆನ್ನಾಗಿತ್ತು. ಇದ್ರ ಮೂಲಕ ರಕ್ಷಿತ್ ಶೆಟ್ಟಿ ಮತ್ತು ರಶ್ಮಿಕಾ ಮಂದಣ್ಣ ನಡುವೆ ಲವ್ ಕೂಡ ಆಗಿತ್ತು, ಅದೇ ರೀತಿ ಎಂಗೇಜ್ಮೆಂಟು ಕೂಡ ಆಗಿತ್ತು. ಆದರೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಇನ್ನೂ ಕೂಡ ಮುಂದುವರಿಬೇಕು ಅನ್ನೋ ಒಂದು ಆಸೆಯಿಂದ ರಶ್ಮಿಕಾ ಮಂದಣ್ಣವರು ಈಗ ಟಾಲಿವುಡ್ ಆಗಿರಲಿ, ಬಾಲಿವುಡ್ ಆಗಿರಲಿ ಹಲವಾರು ಇಂಡಸ್ಟ್ರಿಗೆ ಎಂಟ್ರಿ ಕೊಡೋಕ್ಕೋಸ್ಕರ ಈ ಒಂದು ಮದುವೆಗೆ ಬ್ರೇಕ್ ಹಾಕೋದು, ಅದೇ ರೀತಿ ಲವ್ ಬ್ರೇಕಪ್ ಕೂಡ ಆಯಿತು. ಇನ್ನೇನು ಮದುವೆ ಡೇಟ್ ಅನೌನ್ಸ್ಮೆಂಟ್ ಆಗೋ ಹೊತ್ತಿಗೆ ಇದು ಲವ್ ಕೂಡ ಬ್ರೇಕಪ್ ಆಯಿತು ಅಂತ ಹೇಳ್ಬೋದು. ಇದರ ಬೆನ್ನಲ್ಲೇ ಅವರು ಹಲವಾರು ಲ್ಯಾಂಗ್ವೇಜಲ್ಲಿ ಫಿಲಮ್ನ ಮಾಡೋದು, ಅದೇ ರೀತಿ ಕನ್ನಡ ಬರಲ್ಲ ಅನ್ನೋ ಒಂದಿಷ್ಟು ಕಾಂಟ್ರವರ್ಸಿಗೂ ಕೂಡ ಅವರು ಹೆಸರಾದರು. ಅದೇ ರೀತಿ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳಾದ ನಂತರ ಒಂದಿಷ್ಟು ಫಿಲಮ್ಗಳಲ್ಲಿ ಆ್ಯಕ್ಟ್ ಕೂಡ ಮಾಡೋದು, ವಿಜಯ್ ದೇವರಕೊಂಡ ಅವ್ರ ಜೊತೆಗೂ ಕೂಡ ಆ್ಯಕ್ಟ್ ಮಾಡಿ ಸ್ವಲ್ಪ ಸಕ್ಸಸ್ಗಳನ್ನು ಕಂಡ್ರು ಅಂತ ಹೇಳ್ಬೋದು. ಅದಾದ ನಂತರ ಕನ್ನಡ ಇಂಡಸ್ಟ್ರಿಗೆ ಮತ್ತೆ ಬಂದರು. ಪುನೀತ್ ರಾಜ್ಕುಮಾರ್ ಜೊತೆಗೆ ಆ್ಯಕ್ಟ್ ಮಾಡಿದ್ರು, ದರ್ಶನ್ ಅವರ ಜೊತೆಗೆ ಆ್ಯಕ್ಟ್ ಮಾಡಿದ್ರು, ಮತ್ತೆ ಬ್ಯಾಕ್ ಟು ಬ್ಯಾಕ್ ಒಂದಿಷ್ಟು ಹಿಟ್ ಫಿಲಮ್ಗಳನ್ನು ಹೀರೋಯಿನ್ ಆಗಿ ಕೊಟ್ಟರು ಅಂತ ಹೇಳ್ಬೋದು. ಆದರೆ ಇತ್ತೀಚೆಗೆ ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಕನ್ನಡ ಇಂಡಸ್ಟ್ರಿಯಲ್ಲಿ ಕಾಣಿದ್ರು, ಕೆಲವು ಭಾಷೆಗಳಲ್ಲಿ ಮೈನ್ ಹೀರೋಯಿನ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಕನ್ನಡದಲ್ಲೇ ಬೆಳೆದ್ರು ಕೂಡ ಅವರು ಕನ್ನಡ ಬರಲ್ಲ ಅಂತ ಹೇಳಿದರು. ಅದರಿಂದ ಅವರು ಬಹಳ ನೆಗೆಟಿವ್ ಆಗಿತ್ತು. ಅದರಿಂದ ಕನ್ನಡದಲ್ಲಿ ಫಿಲಮ್ ಮಾಡಬಾರ್ದು ಅನ್ನೋದು ಕೂಡ ಬ್ಯಾನ್ ಮಾಡಿದ್ದಾರೆ ಅನ್ನೋ ಮಾಹಿತಿನೂ ಕೂಡ ಬರ್ತಿತ್ತು. ಅದೇ ರೀತಿ ಇತ್ತೀಚೆಗೆ ಅವ್ರನ್ನ ನೋಡೋದಾದರೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಇತ್ತೀಚೆಗೆ ತೆರೆ ಕಂಡಂತಹ ಪುಷ್ಪ ಟು ಸಿಕ್ಕಾಪಟ್ಟೆ ಸ ಕ್ರೇಜ್ ಆಯಿತು. ಅದೇ ರೀತಿ ನಂಬರ್ ಒನ್ ಕಲೆಕ್ಷನ್ ಆಯಿತು ಅಂತ ಹೇಳ್ಬೋದು ಸಿಂಗಲ್ ಸ್ಕ್ರೀನಲ್ಲೇ. ಅದೇ ರೀತಿ ಎರಡು ಸಾವಿರ ಕೋಟಿ ಹತ್ತತ್ರ ಕಲೆಕ್ಷನ್ ಕಂಡ ಏಕೈಕ ಫಿಲಮ್ ಆಗಿಯೂ ಕೂಡ ಇದೊಂದು ಫಿಲಮ್ ಅಂತ ಹೇಳ್ಬೋದು. ಇದರಲ್ಲಿ ಹೀರೋಯಿನ್ ಕ್ಯಾರೆಕ್ಟರಲ್ಲಿ ಸಖತ್ತಾಗಿ ಮಿಂಚಿದ್ದಾರೆ ಅಂತ ಹೇಳ್ಬೋದು ರಶ್ಮಿಕಾ ಮಂದಣ್ಣ. ಪುಷ್ಪ ಒನ್ನಲ್ಲೂ ಕೂಡ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದೇ ರೀತಿ ಈಗ ಅವರು ಒಂದಿಷ್ಟು ಕಾಲು ಪಟ್ಟಾಗಿ ಒಂದೊಂದು ಕಾ ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಅವರು ರಿಲೇಷನ್ಶಿಪ್ಪಲ್ಲಿ ಇದ್ದಾರಾ, ಮದುವೆ ಆಗ್ತಾರಾ ಅನ್ನೋದಕ್ಕೆ ಹೇಳಿದ್ದಾರೆ ಅಂತ ಹೇಳ್ಬೋದು. ಒಂದು ಖಾಸಗಿ ಇಂಟರ್ವ್ಯೂಯಲ್ಲಿ ಅವ್ರು ಹೇಳಿದ್ದಾರೆ ಅಂತ ಹೇಳ್ಬೋದು. ರಶ್ಮಿಕಾ ಮಂದಣ್ಣ ವಿಜಯ್ ದೇವರಕೊಂಡ ಹೆಸರಂತೂ ಹೇಳಿಲ್ಲ ಅಂತ ಹೇಳ್ಬೋದು. ಆದರೆ ಯಾವಾಗ ಮದುವೆ ಆಗ್ತಾರಂತ ವಿಷಯನೂ ಕೂಡ ಹೇಳಿಲ್ಲ. ಆದರೆ ಡೇಟಿಂಗಲ್ಲಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಇದೇ ಏನಪ್ಪ ಅಂದರೆ ರಶ್ಮಿಕಾ ಮಂದಣ್ಣ ಇತ್ತೀಚೆಗೆ ಒಂದು ಹಾಲಿವುಡ್ ರಿಪೋರ್ಟರ್ ಜೊತೆ ಮಾತಾಡಬೇಕಾದ್ರೆ ಏನಪ್ಪ ಹೇಳಿದ್ದಾರೆ ಅಂದರೆ, ನಾನು ಒಬ್ಬ ಪುರುಷನ ಜೊತೆಗೆ ಅಂದರೆ ಡೇಟಿಂಗಲ್ಲಿ ಇದ್ದೀನಿ, ಆದರೆ ಮದುವೆ ಬಗ್ಗೆ ಸದ್ಯದಲ್ಲೇ ಹೇಳ್ತೀನಿ ಅನ್ನೋ ಮಾಹಿತಿಗಳನ್ನು ಕೂಡ ಬಿಟ್ಟಿದ್ದಾರೆ.
ಆದರೆ ಈ ಒಂದು ವಿಷಯದಲ್ಲಿ ವಿಜಯ್ ದೇವರಕೊಂಡ ಜ ಹೆಸರಿಲ್ಲ. ಆದರೆ ಯಾಕಪ್ಪ ಅಂದರೆ ರಶ್ ರಶ್ಮಿಕ್ ಶೆಟ್ಟಿ ಬ್ರೇಕಪ್ ಆದಮೇಲೆ ವಿಜಯ್ ದೇವರಕೊಂಡ ಜೊತೆಗೆ ಹಲವಾರು ವರ್ಷಗಳ ಕಾಲ ಡೇಟಿಂಗ್ ಮಾಡ್ತಾ ಇದ್ದಾರೆ ಅನ್ನೋ ಒಂದಿಷ್ಟು ನ್ಯೂಸ್ ಕೂಡ ಇತ್ತು. ಆದರೆ ಆ ನ್ಯೂಸ್ ಇನ್ನೂ ಕೂಡ ಬಹಿರಂಗವಾಗಿ ಬಂದಿರಲಿಲ್ಲ ಅಂತ ಹೇಳ್ಬೋದು. ಆದರೆ ಈಗ ಅವರು ಡೇಟಿಂಗಲ್ಲಿ ಇದ್ದೀನಿ ಅಂತ ಹೇಳಿದರೆ ಅದು ವಿಜಯ್ ದೇವರಕೊಂಡ ಜೊತೆ ಅಲ್ಲ ಅಂತಲೂ ಹೇಳಿಲ್ಲ, ಹೌದು ಅಂತಲೂ ಹೇಳಿಲ್ಲ. ಇದಕ್ಕೆ ಇನ್ನೂ ಒಂದು ಫುಲ್ ಸ್ಟಾಪ್ ಕೂಡ ಇಟ್ಟಿಲ್ಲ. ಆದರೆ ರಶ್ಮಿಕಾ ಮಂದಣ್ಣ ಯಾರ ಜೊತೆಗೆ ಡೇಟಿಂಗಲ್ಲಿ ಇರಬಹುದು ಅನ್ನೋ ಕ್ಯೂರಿಯಾಸಿಟಿ ಹಲವಾರು ಜನಕ್ಕೆ ಇದೆ ಅಂತ ಹೇಳ್ಬೋದು. ಇದರಿಂದ ರಶ್ಮಿಕಾ ಮಂದಣ್ಣ ಫ್ಯಾನ್ಸಲ್ಲೂ ಕೂಡ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಜಾಸ್ತಿ ಮಾಡಿದೆ. ಇದರಿಂದ ರಶ್ಮಿಕಾ ಮಂದಣ್ಣ ಫ್ಯಾನ್ಸು ಕೂಡ ಫುಲ್ ಖುಷಿ ಖುಷಿಯಾಗಿ ಇರ್ತಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ರಶ್ಮಿಕಾ ಮಂದಣ್ಣ ಯಾರನ್ನ ಡೇಟಿಂಗ್ ಮಾಡ್ತಿರ್ಬೋದು ಏನು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.